ಅಜ, ನಮ್ಮ ರಂಗುಗೆ ನಾಟಿ ಕೋಳಿ ಸಾರು ಮುದ್ದೆ ಅಂದ್ರೆ ತುಂಬಾ ಇಷ್ಟ ಕಣಜ. ಹೋಗಿ ನಾಟಿ ಕೋಳಿ ತಗೊಂಡು ಕಟ್ ಮಾಡಿಸ್ಕೊಂಬರೋಗಜ, ನಾಟಿ ಕೋಳಿ ಸಾರು ಮಾಡಿ ಮುದ್ದೆ ಮಾಡ್ತೀನಿ.
ಹ್ಞೂ ಸರಿ ಕಣೆ, ನೋಡ್ತೀನಿ ತಗ. ಅವನ ಹತ್ರ ಏನು ನಾಟಿ ಕೋಳಿ ಅದಾವ ಇಲ್ಲ ಗೊತ್ತಿಲ್ಲ, ಅಂಗಡಿಯನ ಹತ್ರ ಹೋಗಿ ಕೇಳ್ತೀನಿ. ಮೊನ್ನೆ ತಾನೇ ಏನೋ ಇಳಿಸಿಲ್ಲ ಕಣಜ್ಜ ನಾಟಿ ಕೋಳಿ ಲಾಟ ಅಂತದ್ದ. ಯೋನ್ ಇವತ್ತು ಅದಾವ ಹೆಂಗ ಸಿಕ್ಕವ ನೋಡ್ತೀನಿ. ಇದ್ರೆ ತಗೊಂಬರ್ತೀನಿ, ಇಲ್ಲ ಅಂದ್ರೆ ಏನ್ ಮಾಡಲಿ ನಾಟಿ ಕೋಳಿ ಇಲ್ಲ ಅಂದರೆ.
ಏ ಎಲ್ಲಾದ್ರೂ ಹುಡುಕ್ಯಂಬಾರಜ್ಜ, ಅವಳಿಗೆ ನಾಟಿ ಕೋಳಿ ಸಾರೇ ಇಷ್ಟ. ಈ ಪಾರಮ್ಮು ಬೈದಾರ್ ಎಲ್ಲ ತಿನ್ನಕ್ಕಿಲ್ಲ. ಏ ಅವೆಲ್ಲ ಬೆಂಗಳೂರಾಗ ಆಕಿಗಲ್ಲಿ ಸಿಕ್ಕೇ ಸಿಗ್ತವೆ. ಹ್ಞೂ ಅಷ್ಟಾಗಿ ನಾಟಿ ಕೋಳಿ ಚೆನ್ನಾಗಿ ಸಿಗಲ್ಲಂತೆ. ಹ್ಞೂ ಅದಕ್ಕೆ ಊರವಾದ್ರೆ ಚೆನ್ನಾಗಿರ್ತವೆ. ಹ್ಞೂ ರುಚಿ ಕಟ್ಟಾಗಕ್ಕ ಸಾರು. ಅದಕ್ಕೆ ಅಲ್ಲೇನಾರು ಸಿಗ್ಲಿಲ್ಲ ಅಂದರೆ ನಿನ್ಗೆ ಯಾರು ಗೊತ್ತಿರ್ತಾರಲ್ಲ ಊರಾಗೆ, ಹ್ಞೂ ಅವ್ರು ಯಾರ ಮನೆಗಾರ ಒಟ್ಟಿಗೆ ಅವ್ನು ಮಾರಾಟ ಮಾಡ್ಕೊಂಬಾ ಮತ್ತೆ. ಹ್ಞೂ ಒಂದು ಬೆಲೆ ಮಾತಾಡಿ ಒಂದು ಕೋಳಿ ತಗೊಂಡು ಹಂಗೆ ಅಂಗಡಿ ಹತ್ರನೇ ಕಟ್ ಮಾಡಿಸ್ಕೊಂಬಾ. ಹ್ಞೂ ಈ ನಮಗೆ ನಾಟಿ ಕೋಳಿ ಸಿಗ್ಲಿದ್ರು ಪರವಾಗಿಲ್ಲ, ಅಕ್ಕಿ ಪೂರ್ತಕರ ಒಂದು ಕೋಳಿ ಸಿಕ್ಕರೆ ಸಾಕು. ಹ್ಞೂ ಒಂದು ಕೋಳಿ ಹಂಗೇನಾರು ಸಿಕ್ತು ಅಂದರೆ ನಮಗೆ ಪಾ ಇದನ್ನ ತಗೊಂಬಂದ್ಬಿಡು, ಫಾರಮ್ ತಗೊಂಬಂದ್ಬಿಡು, ಅಕ್ಕಿಗೆ ಒಂದು ನಾಟಿ ಕೋಳಿ ತಂದ್ಬಿಡು. ಹ್ಞೂ ನೋಡು ಹೆಂಗಾರ ಮಾಡಿ ಹುಡುಕ್ಯಂಬ ಊರಾಗಿ.
ಏ ಈಗ ಯಾರು ಊರಾಗ ನಾಟಿ ಕೋಳಿ ಕೊಡಲ್ಲ ಕಣೆ ಕೇಳಿದ್ರೆ. ಏ ಇಲ್ಲ ಕಣಜ್ಜ ಅಂತ ಹೇಳ್ತಾರೆ. ಯಾರನ್ನು ಕೇಳೋಣ, ಅಲ್ಲಿಗೂ ಯೂಟತ್ನಿಗೆ ಯಾ ಕೋಳಿಗಳು ಎಲ್ಲಿರ್ತಾವೆ, ಆಡಕ್ಕೆ ಬಿಟ್ಟಿರ್ತಾರೆ. ಅವುಗಳನ್ನ ಹಿಡ್ದು ಅವ್ರು ಕೊಡೋದೇನು ಸಾಯಂಕಾಲ ಆಕತಿ. ಅವು ಸಾಯಂಕಾಲ ಒಟ್ಟಿಗೆ ಬಂದಮೇಲೆ ಅವ್ನು ಹಿಡ್ದು ಕೊಡೋದು. ಈಗ ಹೋಗಿ ನಾಟಿ ಕೋಳಿ ನಾನು ಎಲ್ಲಿ ಹುಡ್ಕೊಂಬರ್ಲಿ ನೋಡೋಣ. ಅಂಗಡಿ ತಾವು ಹೋಗ್ಕೊನಿ, ಅವನ ಹತ್ರ ಏನಾರು ಇದ್ವು ಅಂದ್ರೆ ತಗೊಂಬರ್ತೀನಿ. ಇನ್ನೇನು ಅವನ ಹತ್ರ ಇರಲಿಲ್ಲ ಅಂದರೆ ಹಿಂಗೇನು ಯಾರ ಹತ್ರನ ಕೇಳ್ಬೇಕು. ಕೇಳಿದ್ರು ಅವ್ರು ಇನ್ನೇನು ಸಾಯಂಕಾಲನ ಹಿಡಿದು ಕೊಡೋದು. ನೋಡೋಣ, ಯಾವ ಮಾತಿಗೂ ಅಂಗಡಿ ಹತ್ರ ಹೋಗಿ ಬರ್ತೀನಿ.
ಹ್ಞೂ ಸರಿ ಸರಿ ಹೋಗ್ ಬಾ. ಹಾಂ ಯಾವ ಮಾತಿಗೂ ಬಂದು ಹೇಳು ಸಿಗ್ತಾ ಇಲ್ಲ ಅಂತಂದು. ಹ್ಞೂ ಮತ್ತೆ ಹಂಗೆ ಹೋಗ್ಬಿಟ್ಟಿಯ, ಅಲ್ಲಿ ಯಾರ ಸಿಕ್ಕರು ಮಾತಾಡ್ಕೊಂತ ಹೋದೆ, ಬೀಡಿ ಸೇದ್ಕೊಂಡ್ ಕೂತ್ಕೊಂಡೆ, ಬೋರ್ಲೇ ಇಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಪುರಾಣ ಓದ್ಕೊಂಡ್ ಕೂತ್ಕೊಂಬೇಡ. ಹ್ಞೂ ಗಡ ಗಡ ಬಾ.
ಹ್ಞೂ ಆಯ್ತು ಬಿಡೇ ಮಾರೈತಿ.
ಅಜ್ಜಿ ನಮ್ದು ಊಟ ಆತು. ಹ್ಞೂ ನಾವ್ ಆಟ ಆಡಕ್ ಹೋಗ್ತೀವಿ ಕಣಜ್ಜಿ. ಹ್ಮ್ ಪ್ರವೀಣಿಗೆ ಮನೆಗೆ ಬೇಜಾರಾಗ್ತೈತಂತೆ. ಹ್ಞೂ ಅದಕ್ಕೆ ಆಟ ಆಡಕ್ ಕರ್ಕೊಂಡು ಹೋಗ್ತೀನಿ ಕಣಜ್ಜಿ. ಇವನಿಗೆ ನಮ್ಮ ಊರೆಲ್ಲ ತೋರಿಸ್ತೀನಿ. ಹ್ಞೂ ಆಮೇಲೆ ನಮ್ಮ ಫ್ರೆಂಡ್ಗಳನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ಕಣಜ್ಜಿ. ನಾನು ಇವನ್ ಕರ್ಕೊಂಡು ಹೋಗ್ಲೇನಜ್ಜಿ? ಹ್ಞೂ ಕರ್ಕೊಂಡು ಹೋಗು, ಆದ್ರೆ ಹುಷಾರ್ ಕಣ ಪಾಪ. ಹ್ಞೂ ಅವನಿಗೆ ಅಷ್ಟಾಗಿ ಹಳ್ಳಿ ಬಗ್ಗೆ ಗೊತ್ತಿಲ್ಲ. ಹ್ಞೂ ಮತ್ತೆ ಅವನ್ನ ಎಲ್ಲೆಲ್ಲ ಕರ್ಕೊಂಡು ಹೋಗ್ಬಿಡ್ಬೇಡ ನೀನು. ಹ್ಞೂ ಅಲ್ಲಿ ಹೋಗಂಬರ್ರೆ ಇಲ್ಲಿ ಹೋಗಂಬರ್ರೆ ಅಂತ ಹೊಲ್ತ ಹೋಗೋದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಮಾಡಿ ಹಾ ಮತ್ತೆ ಅವನು ಏನಾರ ಮಾಡ್ಕೊಂಡಂಗ್ ಮಾಡಿ. ಹ್ಞೂ ಹುಷಾರ ಕರ್ಕೊಂಡು ಹೋಗಿ ಹಂಗೆ ಆಟ ಆಡ್ಕೊಂಡು ಮನೆಗೆ ಬರ್ಬೇಕು ಆಟಯ್ಯ, ಗೊತ್ತಾತಾ? ಹ್ಞೂ ಸರಿ ಕಣಜ್ಜಿ, ನಾ ಎಲ್ಲ ಕರ್ಕೊಂಡು ಹೋಗಕ್ಕಿಲ್ಲಪ್ಪ, ಇಲ್ಲೇ ನಮ್ಮ ಫ್ರೆಂಡ್ ಜೊತೆ ಆಟ ಆಡ್ಕೊಂಡು ಕರ್ಕೊಂಡ್ ಬರ್ತೀನಿ ಆಟಯ್ಯ.
ಹ್ಞೂ ಸರಿ ಸರಿ ಆತು, ಹೋಗು ಹುಷಾರಿ.
ಹ್ಞೂ ಸರಿ ಕಣಜ್ಜಿ.
ಪ್ರವೀಣ ಹುಷಾರ್ ಕಣಪ್ಪ. ಹ್ಞೂ ಎಲ್ಲೆಲ್ಲ ಹೋಗ್ಬಿಡ್ಬೇಡ. ಹ್ಞೂ ಮಂಜುನ್ ಜೊತೆಗೆ ಇರು. ಹ್ಞೂ ಅವನ ಜೊತೆಗೆ ಕೈ ಹಿಡ್ಕೊಂಡು ಆಟಾಡು. ಹ್ಞೂ ಮತ್ತೆ ಅವನ್ ಬಿಟ್ಟು ಎತ್ತಗಾರ ಓದಿಯ. ಹ್ಞೂ ಗೊತ್ತಾತಾ?
ಸಲಿ ಅಜ್ಜಿ ಆಯ್ತು.
ಹ್ಞೂ ಸರಿ ಹೋಗ್ರಿ.
ಲೇ ಬಾರ್ಲೇ ಪ್ರವೀಣ.
ರಂಗು ರಂಗು.
ಲೋ ಮಂಜು, ನಾವೆಲ್ಲೋಗ್ತಾ ಇದೀವಿ? ಲೇ ಪ್ರವೀಣ, ನಾನ್ ನಿನ್ನ ನಮ್ ಫ್ರೆಂಡ್ ತಾವ್ ಕರ್ಕೊಂಡು ಹೋಗ್ತಾ ಇದೀನಿ ಬಾ. ಹ್ಞೂ ನಮ್ ಫ್ರೆಂಡ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಹೌದಾ ಮಂಜು, ಸಲಿ ಆಗಾದ್ಲೆ ನಡಿ, ನಿನ್ ಫ್ರೆಂಡ್ನೆಲ್ಲ ನನ್ಗೂನು ಪರಿಚಯ ಮಾಡ್ಕೊಡು. ನಾನೇನೋ ನನ್ನ ಫ್ರೆಂಡ್ಸ್ಗೆಲ್ಲ ನಿನ್ನ ಪರಿಚಯ ಮಾಡ್ಕೊಡ್ತೀನಿ, ಆದ್ರೆ ಅವರು ನೀನ್ ಹಿಂಗ್ ಮಾತಾಡೋದ್ ನೋಡಿ ಇವನ್ ಅನ್ಕೊಂತಾರೆ ಇವನೋ ಗೊತ್ತಿಲ್ಲ. ಬಾ ನೋಡೋಣ. ಸಲಿ ಮಂಜು, ನಡಿ ಹೋಗೋಣ.
ಲೋ ರಂಗ, ಅಲ್ಲಿ ಬಸಣ್ಣರ ತೋಟದಾಗೆ ನೀರು ಬಾವಿ ಮಾಡಿದಾರಲ್ಲ, ಅಲ್ಲಿ ಎಲ್ಲರೂ ಈಜಾಡಕ್ಕೆ ಹೋಗ್ತದ್ರೆ ಕಣ್ಲ. ಬರ್ಲ ನಾವು ಹೋಗನ್ರಿ, ನಾವು ಈಜಾಡ್ಕೊಂಡ್ ಬರನ್ರಿ.
ಇಲ್ಲಪ್ಪ, ನಾನು ಬರಲ್ಲ. ಹ್ಞೂ ನೀನು ಹೋಗು. ನಮ್ಮ ಅಪ್ಪ ಈಗ ಏನಾರ ಗೊತ್ತಾದರೆ ಆಟೆಯ. ಹ್ಞೂ ಬಾವಿಲಿ ಈಜಾಡಕ್ಕೆ ಹೋಗಿದ್ದೇನ ಅಂತಂದು ಮತ್ತೆ ಹಗ್ಗ ಮುಗ್ಗ ಹೊಡಿತತೆ. ಹ್ಞೂ ಬೇಕಾದ್ರೆ ನೀನು ಹೋಗಿ ಬಾರಪ್ಪ.
ಥೂ ಯಾದ್ರು ಬಿಡುಕ್ ನನ್ನ ಮಗನೇ, ನಿಮ್ಮ ಅಪ್ಪಯ್ಯ ಗೊತ್ತಾಗಕ್ಕೆ ಯಾರು ನಿಮ್ಮ ಅಪ್ಪಯ್ಯಗೆ ಹೇಳ್ತಾರೆ? ಯಾರಿಗೂ ಗೊತ್ತಿಲ್ದಂಗೆ ಹೋಗಿ ಬರನ್ ಬಾ ಅಂತ ಹೇಳ್ತಾ ಇರೋದು.
ಆದ್ರೂ ಬೇಡ ಕಣ ಪ್ರದೀಪ. ಹ್ಞೂ.
ಇವನು ಯಾವನಿ ಇವನು? ಲೇ ಸುರೇಶ, ನೀನಾದರೂ ಬರ್ತೀಯನ್ಲ?
ಏ ಇಲ್ಲ ಕಣ ಪ್ರದಿ, ನಾನು ಬರೋಕಿಲ್ಲ, ನೀನೇ ಬೇಕಾದ್ರೆ ಹೋಗ್ಬಾರಪ್ಪ. ಹ್ಞೂ ಆಮೇಲೆ ನೋಡು, ನಿನ್ ಜೊತೆಗೆ ಮಂಜನೂ ಇಲ್ಲ. ಹ್ಞೂ ನಾವು ಬರಲ್ಲಪ್ಪ, ಬೇಕಾದ್ರೆ ನೀನೇ ಹೋಗ್ಬಾ.
ಥೂ ಯಾದ್ರು ಬಿಡುಕ್ ನನ್ನ ಮಕ್ಕಳ್ರ. ಮಂಜಿದ್ರೆ ಆಟ ಏನ ನೀವು ಬರೋದು? ಹ್ಞೂ ಅವನು ಬೆಳಗ್ಗೆನೆ ನನ್ನ ಜೊತೆ ಆಟ ಆಡಕ್ಕಾರ ಕಿತ್ತಾಡ್ಕೊಂಡು ಹೋಗಿದ್ದಾನೆ. ಹ್ಞೂ ಬರಲ್ ಕಣ ಹೋಗ ನಿನ್ನ ಜೊತೆಗೆ ಅಂತ ಹೇಳಿ ಈಗೆಲ್ಲಿ ಬರಕ್ಕೆ ಹೋಗಣ ಅವನು, ಅದಕ್ಕೆ ನಿಮ್ಮನ್ನು ಕರೀತಾ ಇರೋದು, ಬರಲ್ಲ ಹೋಗೋಣ ಅಂತಂದು. ಹ್ಞೂ ನೀವು ಬರಲ್ಲ ಅಂತೀರಲ್ಲ, ಬಿಡ್ರಿ ನೀವು ಬರಲ್ಲೊಟ್ಟಿಗೆ. ಹ್ಞೂ ನಾನು ಒಬ್ಬನೇ ಹೋಗಿ ಬರ್ತೀನಿ.
ಲೋ ಪ್ರವೀಣ, ಅಲ್ಲಿ ನಿಂತ್ಕೊಂಡಾರಲ್ಲ ಅವರೇ ನನ್ನ ಫ್ರೆಂಡ್ಸು. ಓ ಹೌದಾ, ಸಲಿ ನಡಿ ಮಂಜ, ಅವನ್ನ ನನಗೆ ಪರಿಚಯ ಮಾಡಿಕೊಡು. ಹ್ಞೂ ಆತ್ ಬಾ. ಲೋ ಪ್ರದೀಪ.
ಯಾಕ ಬಂದೆ ಮಂಜ ಮತ್ತೆ ಪ್ರದೀಪ ಅಂತ? ಬೆಳಗ್ಗೆ ತಾನೇ ನನ್ನ ಜೊತೆ ಕಿತ್ತಾಡ್ಕೊಂಡು ಹೋಗಿದೀಯಾ, ಹೋಗ ನಾನು ಬರಕ್ಕಿಲ್ಲ ನಿನ್ನ ಜೊತೆಗೆ ಯಾವತ್ತೂ ಆಟ ಆಡಕ್ಕಿಲ್ಲ ಅಂತ ಹೇಳಿ ಮತ್ತೆ ಪ್ರದೀಪ ಅಂತ ಬಂದಿದೀಯಾ?
ಲೋ ಪ್ರದಿ, ಅದೆಲ್ಲ ಹಳೇದಾತು ಬಿಟಾಕ್ಲ. ಏ ಆಟ ಅಂದ್ಮೇಲೆ ಹಿಂಗೆಲ್ಲ ಜಗಳಗಳು ಇರ್ತವೆ ಕಣ್ಲ, ನೀನ್ ಅದನ್ನೇ ಮನಸ್ನಾಗ ಇಟ್ಕೊಂಡು ಇನ್ನ ಕೊರಿತಾ ಇದೀಯಲ್ಲೇ. ಏ ಅದಾಗ ಹೋಗಿರೋದು ಈಗ ಬಿಟಾಕ್ಲ. ಹ್ಮ್ ಈಗ ಮುಂದ ಆಗದ್ ನೋಡ್ಲ.
ಹ್ಞೂ, ನೀನು ಹಿಂಗೆ ಕಣಪ್ಪ, ಜಗಳಾಡೋದು ಆಡ್ತೀಯ, ಆಮೇಲೆ ಇವನು ಆಗಿಲ್ಲ ಬಿಡ್ಲ ಪ್ರದಿ ಅಂತ ಮತ್ತೆ ಬಂದು ಮತ್ತೆ ನೀನೇ ಮಾತಾಡಿಸ್ತೀಯ. ಹ್ಞೂ, ನಿಂದು ಯಾವಾಗಲೂ ಇದೇ ಕತೆ ಆಗೋತು ಕಣ್ಲ ಮಂಜ.
ಈಗ ಏನಪ್ಪ, ನಿನಗೆ ಅದೇ ಜಗಳನೇ ಮುಂದುವರ್ಸ್ಕೊಂಡು ಹೋಗ್ಬೇಕಾ?
ಏನು ಬೇಕಾಗಿಲ್ಲ ಬಿಡು. ಹ್ಞೂ, ನೀನಾಗೆ ಬಂದು ಮಾತಾಡ್ಸಿದ್ಮೇಲೆ ಮತ್ತೇನು ಅದನ್ನೇ ನಾನು ಮಾತಾಡಕ್ಕೆ ಹೋಗ್ಲಿ. ಹ್ಞೂ, ಜಗಳ ಆಡಿದ್ದೆಲ್ಲ ಬಿಡು. ಹ್ಞೂ, ಈಗ ಹೇಳು, ಇವನು ಬಂದದ್ದು. ಹ್ಞೂ, ಇವನು ಯಾರು ಹಿಂಗೆ ನಿನ್ನ ಜೊತೆ ಕರ್ಕೊಂಬಂದಿದೀಯ? ಯಾರು ಇವನು?
ಅದನ್ನೇ ಹೇಳ್ತೀನಿ ಕಣ್ಲಾ, ಕೇಳಿಸ್ಕ. ಇವನು ನಮ್ಮ ಅಜ್ಜಿ ಮೊಮ್ಮಗ.
ನಿಮ್ಮ ಅಜ್ಜಿ ಮೊಮ್ಮಗ ಅಂದರೆ?
ಲೋ ಪ್ರದಿ, ನಮ್ಮ ಅಜ್ಜಿ ಐತಲ್ಲ, ನಮ್ಮ ಅಜ್ಜಿ ತಂಗಿ ಬೆಂಗಳೂರಾಗೈತೆ. ಹ್ಞೂ, ರಂಗಜ್ಜಿ ಅಂತ ಹೇಳಿ ಆ ಅಜ್ಜಿಯ ಮೊಮ್ಮಗ ಇವನು. ಹ್ಞೂ, ನನಗೆ ಚಿಕ್ಕಪ್ಪನ ಮಗ ಆಗ್ಬೇಕು, ಆ ಅಜ್ಜಿಯ ಮಗನ್ ಮಗ. ಹ್ಞೂ, ಬೆಂಗಳೂರಿಂದ ಬಂದಾರೆ. ಹ್ಞೂ, ನಮ್ಮ ಅಜ್ಜಿ ನೋಡಕ್ ಬಂದಾರೆ. ಹ್ಞೂ, ಅದಕ್ಕೆ ನಾನು ನಿಮ್ಮನ್ನೆಲ್ಲ ಪರಿಚಯ ಮಾಡಿಸ್ಕೊಡೋಣ ಅಂತ ಕರ್ಕೊಂಬಂದೆ ಇವನ್ನ.
ಓ ಹೌದಾ, ಬೆಂಗಳೂರಿಂದ ಬಂದನ? ಏನ್ ಇವನ ಹೆಸರು?
ಇವನ ಹೆಸರು ಪ್ರವೀಣ ಅಂತ. ಲೋ ಪ್ರವೀಣ, ಇವರೆಲ್ಲ ನನ್ನ ಫ್ರೆಂಡ್ಸು. ಹೌದಾ ಮಂಜು? ಹ್ಞೂ, ಅವನು ಪ್ರದೀಪ, ಇವನ್ ರಂಗ, ಇವನ್ ಸುರೇಶ. ಓ ಹೌದಾ? ಹಲೋ ಪ್ರದೀಪ, ಹಲೋ ಲಂಗ, ಹಲೋ ಸುಲೇಶ.
ಇವನು ಯಾವನ್ಲೆ ಮಂಜ ಹಿಂಗ್ ಮಾತಾಡ್ತವನೇ?
ಲೋ ಪ್ರದಿ, ಅವನಿಗೆ ರಾಕಾರ ಬರಲ್ಲ ಕಣ. ಹ್ಞೂ, ಅವನು ರಾ ಎಲ್ಲಿ ಬರ್ತತ ಅಲ್ಲೆಲ್ಲ ಲಾಲ ಅಂತ ಹೇಳ್ತಾನೆ ಕಣ. ಹ್ಞೂ, ಇವ್ರ ಅಜ್ಜಿನೂ ಆಟೆಯ. ಹ್ಞೂ, ಆ ಅಜ್ಜಿಗೂ ರಾಕಾರ ಬರಲ್ಲ, ಇವನ್ಗೂ ರಾಕಾರ ಬರಲ್ಲ, ಅವ್ರ ಅಜ್ಜಿ ತರನೇಯ.
ಅಯ್ಯಯ್ಯೋ, ಹೌದೇನು? ಹಂಗಾರೆ ಇವನು ಎಲ್ಲೆಲ್ಲಿ ರಾ ಬರ್ತತ ಅಲ್ಲೆಲ್ಲ ಲಾಲ ಅಂತ ಹೇಳ್ತವನೆ.
ಹ್ಞೂ ಕಣ್ಲ ಪ್ರದಿ, ಪಾಪ ಇವನು. ಹ್ಞೂ, ಇವನ್ಗೂ ಇವ್ರ ಅಜ್ಜಿ ತರಾನೇ ಆಗ್ಬಿಟ್ಟತೆ. ಇವ್ರ ಅಜ್ಜಿನ ಹಿಂಗೆ ಮಾತಾಡ್ತತಲ್ಲ, ಹಂಗಾಗಿ ಇವನ್ಗೂ ಅದೇ ತರ ಬಂದ್ಬಿಟ್ಟತೆ. ಪ್ರದೀಪ, ಲಂಗ, ಸುಲೇಶ, ನೀವೆಲ್ಲೂ ಮಂಜುನ್ ಫ್ರೆಂಡು ಅಂದಮೇಲೆ ನೀವು ನನಗೂನು ಫ್ರೆಂಡು.
ಲೇ ಮಂಜ, ಒಳ್ಳೆ ಫ್ರೆಂಡ್ನೇ ಕರ್ಕೊಂಬಂದಿಯ ಬಿಡು.
ಅದಂಗಿರ್ಲಿ, ಇವಾಗ ನೀವೆಲ್ರೂ ಸೇರಿ ಏನ್ ಆಟ ಆಡ್ತಿದ್ರಿ?
ಲೋ ಮಂಜ, ನಾವೆಲ್ಲರೂ ಸೇರಿ ಅಲ್ಲಿ ಬಸಣ್ಣರ ತೋಟ ಐತಲ್ಲ, ಅಲ್ಲಿ ನೀರು ಬಾವಿ ಮಾಡಿದಾರೆ ಕಣ್ಲ, ಅಲ್ಲಿ ಎಲ್ಲರೂ ಈಜಾಡಕ್ಕೆ ಹೋಗ್ತಿದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಹೋಗೋಣ ಅಂತ ಮಾತಾಡ್ತಾ ಇದ್ವಿ. ಹ್ಞೂ, ನಾನು ಇವರಿಬ್ಬರನ್ನು ಕರೆದ್ರೆ ಇವರಿಬ್ರು ನಾವು ಬರೋಕ್ಕಿಲ್ಲಪ್ಪ, ನಮ್ಮ ಅಪ್ಪಾಯಿ ಗೊತ್ತಾದರೆ ಹೊಡಿತಾರೆ ಅಂತ ಅಂತಿದ್ರು. ಹ್ಞೂ, ಮಂಜ ಬಂದರೆ ಬರ್ತೀವಿ ಅಂತಿದ್ರು. ಹ್ಞೂ, ಹೆಂಗ ಆಟತಿಗೆ ನೀನು ಬಂದೆ. ಹ್ಞೂ, ಮತ್ತೆ ಹೋಗನ್ರ, ಬರ್ತೀಯ ನೀನುವ?
ಹೌದೇಲ್ಲ ಪ್ರದಿ, ನಡಿ ಹಂಗಾರ ಹೋಗನ್ರಿ. ನಂಗೂ ಈಜಾಡೋದಂದ್ರೆ ತುಂಬಾ ಇಷ್ಟ. ನನಗೇನೋ ಈಜಾಡಕ್ ಬರ್ತತಪ್ಪ, ನಿನಗೆ?
ನನಗೂ ಬರ್ತತೆ ಕಣ್ಲಾ, ಅದಕ್ಕೆ ಇವ್ರನ್ನ ಕರೆದದ್ದು ಬರಲ್ಲ ಅಂತಂದು.
ಲೇ ಬರಲ್ಲ, ನೀವ್ ಯಾಕಂಗ ಆಡ್ತಿದಿರಲ್ಲ?
ಲೋ ಮಂಜ, ಹ್ಞೂ ನಮ್ಮ ಅಪ್ಪಯ್ಯ ನಿಮ್ಮ ಜೊತೆಗೆ ಸೇರಿದ್ರೆ ಬೈತತೆ ಕಣ್ಲ. ಹ್ಞೂ ನಾನೇನಾರು ಹಿಂಗೆ ತ್ವಾಟಕ್ಕೆ ಬಂದು ಹಿಂಗೆ ಈಜಾಡಕ್ಕೆ ಬಂದಿದ್ದೆ ಅಂತ ಇವನಾರ ಗೊತ್ತಾದರೆ ನಮ್ಮ ಅಪ್ಪಯ್ಯ ಆಟೆ ನನ್ನನ್ನು ಒಳಕ್ಕೆ ಸೇರ್ಸಲ್ಲ ಕಣ್ರಲ್ಲೇ. ಅದಕ್ಕೆ ನಾನು ಬರಲ್ಲಪ್ಪ, ನೀವೇ ಹೋಗ್ರಿ.
ಇವನ್ ಯಾವನ್ಲೇ ಇವನು? ನಿಮ್ಮ ಅಪ್ಪ ಈಗ ಹೆಂಗ್ ಗೊತ್ತಾಕತ್ತೆ ನಾವ್ ಹೋಗ್ ಬರೋದು? ಆ ನಿಮ್ಮ ಅಪ್ಪ ಈಗ ಗೊತ್ತಿಲ್ದಂಗೆ ಹೋಗನ್ ಬಾ. ಯಾರು ಗೊತ್ತಿಲ್ದಂಗ ಹೋದ್ರೆ ಆ, ಯಾವ ಯಾರು ಹೇಳ ನಿಮ್ಮ ಅಪ್ಪಯಿಗೆ? ಅವ್ ನಿಮ್ಮ ಅಪ್ಪಯಿಗೆ ಗೊತ್ತಾಗಕ್ಕಿಲ್ಲ.
ಆದ್ರೂ ನಮ್ಮ ಅಪ್ಪಯ್ಯಗೇನಾರ ಗೊತ್ತಾಗ್ಬಿಟ್ರೆ?
ಅದ್ ಹೆಂಗ್ ಗೊತ್ತಾಕತ್ತ? ಆ, ಯಾರಿಗೂ ನಾವು ಕಣ್ಣಿಗೆ ಕಾಣಿಸ್ಕೊಳದ್ ಬ್ಯಾಡ. ಹೋಗಕರ ಯಾರು ಎಲ್ಗ್ ಹೋಗ್ತೀರಾ ಅಂತ ಕೇಳಿದ್ರೆ, ಏ ಇಲ್ಲಿ ಆಟ ಆಡಕ್ ಹೋಗ್ತಿದೀವಿ, ಆ, ಇಲ್ಲಿ ನಮ್ಮ ಹೊಲ್ತಕ್ ಹೋಗ್ತಿದೀವಿ ಅಂತ ಸುಳ್ಳು ಹೇಳಿ ಹೋಗೋದು. ಅದ್ ಹೆಂಗ್ ಗೊತ್ತಾಕತ್ತೆ ಹೇಳು?
ಸರಿ ಕಣ್ಲ ಮಂಜ, ನಾನು ನಿಮ್ಮ ಜೊತೆ ಬರ್ತೀನಿ ಆಟೆಯ. ನನಗೆ ಈಜಾಡೋಕ್ಕೆಲ್ಲ ಬರಲ್ಲಪ್ಪ. ಹ್ಞೂ ನಾನು ಸುಮ್ಮ ಕೂತ್ಕೊಂಡು ನೋಡ್ತೀನಿ ಆಟೆ, ಬೇಕಾದ್ರೆ ನೀವು ಈಜಾಡ್ ಕೇಳ್ರಿ.
ಲೋ ರಂಗ, ಈಜಾಡೋದನ್ನ ಕಲಿಬೇಕು ಕಣಲೇ. ಈಜಾಡೋದನ್ನ ಕಲೀಲಿಲ್ಲ ಅಂದ್ರೆ ಹೆಂಗ್ ಹೇಳು? ನೀನ್ ಯಾವಾಗಾರು ಎಲ್ಲಾರು ಹೋದಾಗ ಏನಾರು ನೀರಾಗ ಗೀರಾಗ ಬಿದ್ರೆ ಆಮೇಲೆ ಏನ್ ಮಾಡ್ತೀಯ? ಸತ್ತೋಕಿ ಆಟೆಯ. ಹ್ಞೂ ಈಜಾಡೋದನ್ನ ಕಲ್ತ್ಗ. ಹ್ಞೂ ಸರಿ ಬಾ, ಈಗ ನಾನು ಹೇಳ್ಕೊಡ್ತೀನಿ ಈಜಾಡೋದ್ ಹೆಂಗೆ ಅಂತ ಹೇಳಿ.
ಸರಿ ಕಣ್ಲ ಮಂಜ.
ಸುರೇಶ, ನೀನ್ ಹೆಂಗ್ಲಾ? ನೀನ್ ಬರ್ತೀಯ ಹೆಂಗೆ? ಹ್ಞೂ ಕಣ್ಲ ಮಂಜ, ನಂಗೂನು ಈಜಾಡಕ್ ಬರಲ್ಲ, ನಂಗೂನು ಹೇಳ್ಕೊಡ್ತೀಯಾ? ಹ್ಞೂ ಹೇಳ್ಕೊಡ್ತೀನಿ ಬಾ. ಹ್ಞೂ ಮತ್ ಬರ್ರಿ, ಮತ್ ಹೋಗನ್ರಿ.
ಮತ್ತು ಇವನು ನಿನ್ನ ಫ್ರೆಂಡು ಬೆಂಗಳೂರಿಂದ ಬಂದನಲ್ಲ ಇವನು?
ಅವನೂನು ಕರ್ಕೊಂಡು ಹೋಗೋದಿಯ, ಅವನ್ಗೂ ಈಜಾಡಕ್ಕೆಲ್ಲ ಬರ್ತತಿ. ಹ್ಞೂ ಅವನು ಈಗ ಎಂತದ ಬೆಂಗಳೂರಾಗ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಹೋಗ್ತಾರಲ್ಲ, ಹ್ಞೂ ಅಲ್ಲೆಲ್ಲ ಹೋಗಿ ಕಲ್ತಾನೆ. ಹ್ಞೂ ಅವನಿಗೆ ಏನಂದ್ರೆ ಈ ತರ ಕೆರೆಗಳಿಗೆ ಹಿಂಗ್ ಬಾವಿಗಳಿಗೆ ಎಂದು ಈಜಾಡಿಲ್ಲ. ಹ್ಞೂ ಅವ್ನು ಸುಮ್ಮನೆ ನಮ್ ಜೊತೆಗೆ ಬರ್ತಾನ ಬಾ.
ಸರಿ ಹಂಗಾರೆ ನಡ್ರಿ ಮತ್ತೆ ಹೋಗೋಣ.
ಲೋ ಪ್ರವೀಣ, ನೀನು ನಮ್ಮೂರ್ ನೋಡಿಲ್ಲ ಅಂದ್ಯಲ್ಲ, ನಡಿಯುವಾಗ ತೋರಿಸ್ತೀನಿ. ಆ ನಮ್ಮ ಹೊಲ್ತಾವ್ ಕರ್ಕೊಂಡು ಹೋಗ್ತೀನಿ. ತೋಟ ಹೊಲ ಅಲ್ಲೆಲ್ಲ ಆ, ಬಾವಿ ಅದಾವೆ. ನೀವೆಲ್ಲ ಸ್ವಿಮ್ಮಿಂಗ್ ಪೂಲಾಗ ಈಜಾಡಕ್ ಹೋಗಿರಲ್ಲ, ಆ ಥರ ನಾವು ನಮ್ಮೂರಾಗೆ ಕೆರೆಗೆ ಬಾವಿಗೆ ಈಜಾಡ್ತೀವಿ. ಬಾ, ನಿಂಗೂನು ತೋರಿಸ್ತೀನಿ. ಹೌದಾ ಮಂಜು? ಸಲಿ ಹಂಗಾದ್ರೆ ನಡಿ ಹೋಗೋಣ. ಲೇ ಬರ್ರಲೇ, ಅಲ್ಯಾಕ್ ನಿಂತ್ಕೊಂಡಿರಾ? ಹ್ಞೂ ಬಂದ್ವಿ ಬಂದ್ವಿ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಂಜ ಕರ್ಕೊಂಬಂದದ್ನಲ್ಲ ಬೆಂಗಳೂರು ಹುಡ್ಗ, ಆ ಹುಡ್ಗನ ಮಾತು ಹೆಂಗಿತ್ತು ಅಂತೇಳಿ. ಈಗ ಅವ್ನು ಕರ್ಕೊಂಡು ನಾವು ಈಜಾಡಕ್ಕೆ ಹೋಗ್ತಾ ಇದ್ದೀವಿ. ಹ್ಞೂ ನೋಡ್ರಿ ಮುಂದಿನ ಭಾಗದಲ್ಲಿ ಹೆಂಗೆ ಈಜಾಡ್ತೀವಿ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.